ಕೆಲಸ ಬಿಟ್ಟ ದೇವ್ರಿಗೆ ಕುಂದ್ರ ಅಂತಿದ್ದಿಲ್ಲ ಅಂತ, ಮತ್ತಿನ್ನು ಸ್ವಾಮಿಗೆ ಹೆಂಗಂತ. ಹಿಂಗೆಲ್ಲ ಆಗುವ ಬಹಳ ನಿದರ್ಶನಗಳು. ಒಮ್ಮೆ ಮಡಿವಾಳ ಮಾಚಿದೇವ ಅರಿವಿ ತೊಳೆಯಕ್ ಹೋದಾಗ ಲಿಂಗಪ್ಪ ಬಿಚ್ಚಿ ಹೋಗಿತ್ತಂತ, ಲಿಂಗು ನೀರಾಗ ಬಿಚ್ಚಿ ಹೋಗಿದಂತ. ಮಡಿವಾಳ ಮಾಚಿದೇವ್ ಹೇಳ್ತಾನಂತ, ಹೇ ಲಿಂಗಯ್ಯ, ನಿನಗೇನ್ ನಾ ಕಡಿಮೆ ಮಾಡಿದ್ನಿ? ಏನು ಪೂಜಾ ಕಡಿಮೆ ಮಾಡಿದ್ನೋ, ಅರ್ಚನ ಕಡಿಮೆ ಮಾಡಿದ್ನೋ, ನಿನಗ ನೈವೇದ್ಯ ಕೊಟ್ಟಿದ್ದಿಲ್ಲ, ನಾ ಇಷ್ಟೆಲ್ಲ ಮಾಡಕ್ಕಾಗ್ಲೆ ನೀನಾಗ್ಲೆ ನನ್ನ ಬಿಟ್ಟು ಹೋಗಿ ಅಂದ್ರ ನೀನು ಹೊಳ್ಳಿ ಮುಟ್ಟಂಗಿಲ್ಲ ಅಂದ್ರ ಲಿಂಗ ಮಡಿವಾಳ ಮಾಚಿದೇವನ ಹಿಂದಿಂದ ಹೋಗಿತ್ತಂತ. ನಾನು ಕ್ಷಮಾ ಮಾಡಪ್ಪ, ನನ್ನ ನಿನ್ನ ಕೊಳ್ಳಾಗಿಟ್ಟು ನಾನ್ ತಪ್ಪಾಗೈತಂತ ಲಿಂಗ ಅಂತಂತ. ಹೆಂಗಿರ್ಬೇಕು ಮಂದಿ, ಏನು ವಿಚಿತ್ರ ಅಲ್ಲ ಇವೆಲ್ಲ. ಎಂತ ಜನ ನಮ್ಮ ಭೂಮಿಯೊಳಗ ಆಗಿ ಹೋಗಿದಾರು. ನಾವ್ ಎಂತ ಪವಿತ್ರ ಭೂಮಿಯೊಳಗಿದ್ದವರು ವಿಚಾರ ಮಾಡ್ಬೇಕು ನಾವು. ಬಸವಣ್ಣವ್ರ ಹತ್ರ ಬಿಜ್ಜಳ ಮಾರುವೇಷದಲ್ಲಿ ಹೋಗಿದ್ದಲ್ಲ, ಬಸವಣ್ಣವರು ಬರೆದು ಮುಗಿಸಿದ ಮೇಲೆ ಹಚ್ಚಿದ ದೀಪ ಹರಿಸಿದ್ರು, ಮತ್ತೊಂದು ದೀಪ ಹಚ್ಚಿ ತಾವು ಯಾರು ಕುಳಿತುಕೊಳ್ಳಿ ಅಂದ್ರ ಬಸವಣ್ಣವ್ರು. ಆಗ ನಾನೊಬ್ಬ ಜಂಗಮ ಬಂದೀನಿ ಅಂದ್ರು. ಬಹಳ ಚಲೋ ಆತು, ರಾತ್ರಿ ಬಂದಿರಲ್ಲ, ಏನ್ ಕಾರಣ ಅಂದಾಗ ಅವ ಜಂಗಮ ಮೂರ್ತಿ ಹೇಳ್ತಾನ, ಸನ್ಯಾಸಿ ಹೇಳ್ತಾನ, ಇಲ್ಲ ನಾನ್ ನಿನಗೊಂದು ಪ್ರಶ್ನೆ ಮಾಡ್ಬೇಕಾಗ್ಯದ ಅಂದ. ಏನ್ ಕೇಳ್ತಿ ಕೇಳು ಅಂದ. ನಾ ಬರೋಕ್ಕಿಂತ ಮೊದಲು ಒಂದು ದೀಪ ಬ್ಯಾರೆ ಹಚ್ಚಿದ್ದೆ, ಒಂದು ತಾಸಾದ್ರೂ ನನಗ್ ಕುಂದರ ಅನ್ಲಿಲ್ಲ, ನನಗ ಮಾತಾಡೋಕ್ಕಿಂತ ಮೊದಲು ಮತ್ತೊಂದು ದೀಪ ಹಚ್ಚಿ ನನ್ನ ಮಾತಾಡಿಸಿದೆಲ್ಲ ಯಾಕ ಯಾಕ ಅಂದಂತ ಬಸವಣ್ಣ. ಲಕ್ಷ ಕೊಟ್ಟ ಕೇಳ್ರಿ, ಲಕ್ಷ ಕೊಟ್ರ ತಿಳಿತದ ಈ ಮಾತ. ಬಸವಣ್ಣವ್ರು ಹೇಳಿದ್ರು, ನಾ ಇಷ್ಟೊತ್ತನ್ನ ಲೆಕ್ಕ ಪತ್ರ ಮಾಡಿದ್ದು ರಾಜ್ಯದ ಕೆಲಸ, ಇಷ್ಟೊತ್ತನ ಲೆಕ್ಕ ಪತ್ರ ಮಾಡೋದು ರಾಜ್ಯದ ಕೆಲಸ ಇರೋಣದರಿಂದ ಆ ರಾಜ್ಯದೊಳಗಿನ ಎಣ್ಣೆ ಖರ್ಚಾಗಿತ್ತು ಆ ದೀಪದೊಳಗ. ಈಗ ನಿಮ್ಮ ಕೂಡ ಮಾತಾಡುವಾಗ ಆ ರಾಜನ ಬೊಕ್ಕಸದಿಂದ ಖರ್ಚಾದಂತ ಎಣ್ಣೆ ದೀಪದೊಳಗ ಮಾತಾಡಿದ್ರ ಪಾಪ ಬರ್ತೈತಂತ ನನ್ನ ಪಗಾರದಾಗಿನ ಎಣ್ಣೆ ಹಾಕಿ ದೀಪ ಹಚ್ಚಿ ಈ ದೀಪದ ಜೊತೆ ನಿಮ್ ಕೂಡ ಮಾತಾಡಕತ್ತೀನಿ ಅಂದಂತ. ಏನ್ ಮಾಡ್ತೀರಿ, ಎಷ್ಟು ವಿಚಿತ್ರ ಅಲ್ಲ. ಬಸವಣ್ಣವರನ್ನ ರಾಜನಿಂದ ದೂರ ಮಾಡ್ಬೇಕಂತ ತಿಳ್ಕೊಂಡು ಎಷ್ಟು ಮಂದಿ ಕಷ್ಟ ಕೊಟ್ಟರು ಕೂಡ ಏನಾಗ್ಲಿಲ್ಲ, ಬಸವಣ್ಣವರಿಗೆ ಆಗ್ಲಿಲ್ಲ. ಆದ್ದರಿಂದ ಹೇಳಿದ್ರವರು, ರಾಜ ಮನುಷ್ಯಕೊಂಡರೆ ರಾಜ್ಯದಲ್ಲಿ ಅರಸು ಮುನಿದರೆ ರಾಜ್ಯದಲ್ಲಿರಬಾರದು. ಅರಸ ಶಟ್ಕೊಂಡ ಅಂದ್ರೆ ರಾಜ್ಯದೊಳಗೆ ಇರೋದು ಕಷ್ಟ ಆಗ್ತದೆ.
ಮತ್ತ ಹೊಳ್ಳಿ ಬರಬಹುದು, ಮತ್ತ ರಾಜ ಕರಿಬಹುದು. ಬಿಜ್ಜಳ ತಪ್ಪಾತಂದಂತ. ಈ ಮಾತು ಕೇಳಿ ನಿನ್ನಂತ ಬನ್ನೆಲ್ಲ ಬಸವಣ್ಣ, ನಾನು ಬಿಜ್ಜಳ ಅರಸ, ನಾ ಎಂತ ಪಾಪ ಮಾಡೀನಿ ಎಂದಂತ ನೊಂದುಕೊಂಡಂತ ಪ್ರಜಾಗ ಯಾವ ಮಂತ್ರಿಗೆ ಬಿಜ್ಜಳ ಕ್ಷಮೆ ಕೇಳ್ಕೊಂಡಂತ ತಪ್ಪಾತು ಅಂತ ಹೇಳಿ. ತಾತ್ಪರ್ಯ ಏನು? ಅರಸ ಮುನಿದರೆ ರಾಜ್ಯದಲ್ಲಿ ಇರಬಾರದು, ಅಕಸ್ಮಾತ್ ಇರಬಾರದು. ಸ್ವಲ್ಪ ಸಮಯ ತಪ್ಪಿಸಿದ್ರೆ ಹೊಳ್ಳಿ ಬರಾಕ ಅವಕಾಶ ಅದ, ಚಾನ್ಸ್ ಅದ. ರಾಜ ಶಟ್ಕೊಂಡಂದ್ರೆ ಏಸು ದಿನ ಶಟ್ಕೊಳ್ಳ ಹೋದಾನ? ತಪ್ಪ ಅಲ್ಲ ಅಂತ ಗೊತ್ತಾತಂದ್ರ ಯಾವ ರಾಜ ತಿರಸ್ಕಾರ ಮಾಡ್ತಾನ ಅವನ ಹೊಳ್ಳಿ ಕರ್ಕೊಂಡು ಬರ್ತಾನ. ಗಂಡ ಮುನಿದರೆ ಹೆಂಡತಿ ಮನೆಯೊಳಗಿರಬಾರದು. ಗಂಡ ಆದ ಬಾ ಶಾಣೆ ಇರ್ಬೇಕು. ಹೆಂಡನ್ನ ಮೇಂಟೈನ್ ಮಾಡೋದು ಎದರಿಂದರೆ? ರೊಕ್ಕದಿಂದ, ಬಂಗಾರದಿಂದ, ಅರ್ಬಿಯಿಂದ, ಬಂಗ್ಲೆಯಿಂದ, ಕಾರದಿಂದ, ಎದರಿಂದ ಮೇಂಟೈನ್ ಮಾಡ್ಬೇಕು? ಶಾಣ್ಯಾರ ಎದರಿಂದ ಮೇಂಟೈನ್ ಮಾಡ್ತಾರೆ? ಯಾರ ಒಬ್ರು ಹೇಳ್ತೀರ? ಒಬ್ಬ ಬಾ ಶಾಣೆ ಮನುಷ್ಯ, ಬಾ ಶಾಣೆ ಐತಿ. ಹೆಂಡತಿ ನಡೆಯಕ್ ಬಂದಿದ್ಲು. ಬಂದ್ಮೇಲೆ ಅತ್ತಿ ಬಾಳ ಬೆರಿಕಿ. ಯಾಕೋ ನಮ್ಮ ಅಡವೆ ಶಾಸ್ತ್ರೀಜಿಯವ್ರು ಹೇಳೋದ್ ಬಿಟ್ರು, ಅತ್ತಿ ಯಾಕ ಅಕ್ಕಳ ಅಂದ್ರ ಅತ್ತ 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 ಅಂತ. 50 ವರ್ಷ ಕತ್ತಿ ಹೆಂಗ ದುಡದ ಅತ್ತ ಅತ್ತೆಗಿರ್ತ ಅಂತ ಹೇಳ್ತಾರ ನೋಡವ್ರು. ಅತ್ರನ ಪಟ್ಟ ಸಿಗುವಂಗ ಕಾಣ್ತೈತಿ, ಅದು ಮಜಾ. ಅತ್ತಿ ಬೆರಿಕಿ ಸೊಸಿ ನೆಡ್ಲಾಕ್ ಬಂದ್ಲು. ಮನೆಯೊಳಗ್ ಬರ್ಬಾರ್ದನ ಮೊಸರಿ ತಿಕ್ಕಿದ್ರ ಹಸನಂಗ್ ತಿಕ್ಕಿಲ್ಲ, ಕಸ ಹೊಡೆದ್ರ ಚಲೋ ತಂಗ ಹೊಡೆದಿಲ್ಲ, ರೊಟ್ಟಿ ಮಾಡಿದ್ರ ಚಂದ ಬಯಸಿಲ್ಲ, ಪಲ್ಯ ಮಾಡಿದ್ರ ದನ ತಿನ್ಲಾರ್ದಂಗ ಮಾಡಿ. ಅತ್ತಿ ಬೇಯ್ತಿತ್ತು, ಮಾವು ಬೇವ್ತಿತ್ತು. ಅವು ನಾದನ್ಯಾರ ಇರ್ತಾವಲ್ಲ, ಹಾಕೊಂಡು ನಾದೂದ ನಾದೂದ. ನಾದನಿ ಅಂತ ಯಾಕೆ ಹೆಸರು ಕೊಟ್ರ ಗೊತ್ತೇನೋ? ನಾದುದ ನಾದುದ, ಅವ್ರ ಮನೆಯಾಗಿದ್ದವ್ರನ್ನ ನಾದಿದ್ದ ನಾದಿದ್ದ, ಅದಕ್ಕ ನಾದನಿ ಅಂತಾರಂತ. ಎಲ್ಲರೂ ಕಿರಿಕಿರಿ ಮಾಡ್ತಿದ್ರು. ಗಂಡ ಸಂಜನ ಹೊಲಕ್ ಹೋಗ್ತಿದ್ದ. ಹೊಲದಾಗಿದ್ದ ಮನೆಗೆ ಬರಬೇಡ ಹೆಂಡತಿ ಮಕ ಕರ್ರಗ ಒಂದಿಟ ಗುಳಲ್ಕಾಯಂಗ್ ಮಕ ಮಾಡ್ಕೊಂಡು, ಹತ್ತತ್ತ ಕಣ್ಣ ದೊಡ್ಡ ಮಾಡ್ಕೊಂಡು, ಕೆದರಿದ ಕೂದಲಾಗಿ ಹೆಣ್ಮಗಳು ತಕಾಶಿ ಬಿಡ್ತಿದ್ಲು, ಸೋತ್ ಬಿಡ್ತಿದ್ಲು. ಗಂಡ ಬರುವುದೊಂದ ತಡ, ಗಂಡನ ಮುಖ ನೋಡ್ತಿತ್ತು, ಕಣ್ಣಾಗ ಪಳ ಪಳ ಎರಡು ಹನಿ ನೀರು ಬರ್ತಿತ್ತು. ಗಂಡಗ್ ಗೊತ್ತಾಕಿತ್ತು. ಯಾಕ ಅಂತಿದ್ದ. ಎತ್ತ ಕಟ್ಕೊಡ್ದನ ಬಾಳ ಬೈದಾರ್ರಿ ಅಂತಿದ್ಲು. ಯಾಕ ಬೈಯೋಲ್ರಕ್ಕ, ನಾ ಇಲ್ಲೇನ್ ನಿನಗ ಅಂತಿದ್ದ.
ನಾ ಅದಿನಿಲ್ಲ ನಿನಗ, ಯಾರ ಬೇರೆ ಏನು ಮಾಡೋರು, ನಾ ಅದಿನ್ ನಿನಗ, ಸೊಮ್ಮಿರು ಅಂದ್ಕೊಳ್ಳೇನ ಆಕಿಗೆ ಹಿಂಗ ಅಕ್ಕಿತ್ತಲ್ಲ, ಆಕೆ ಚಲೋ ಹೈಡೋಸ್ ಟಾನಿಕ್ ಇಂಜೆಕ್ಷನ್ ಕೊಟ್ಟಂಗ ಅಕ್ಕಿತ್ತು, ಆಕಿಗೆ ಆರಾಮಾಗ್ಬಿಡ್ತಿತ್ತು. ಆಕಿಗೆ ಚಲೋ ಹೈಡೋಸ್ ಟಾನಿಕ್ ಇಂಜೆಕ್ಷನ್. ಆಕೆ ಮತ್ತೆ ನನ್ನ ಗಂಡದನ್ನ ನನಗೆ ಯಾರು ಏನ್ ಮಾಡೋರು, ನನಗೆ ಯಾರು ಏನ್ ಮಾಡೋರು, ಹಿಂಗ ಏಸು ದಿನ ಹೋತಂದ್ರ 40 ವರ್ಷ ಹೋತಂತ. ಸಂಜೆನ ಬೈತಿದ್ರು, ಸಂಜೆಕ ಗಂಡ ಬರ್ತಿದ್ದ, ನಾ ಅದಿನೆಲ್ಲ ಅನ್ಕೊಡ್ದ 4 ಮಕ್ಕಳಾಗಿದ್ದು ಅಂತ ಆಕಿಗೆ. ಎಟ್ಟ ಶಾಣೆ, ಹಿಂಗ ಶಾಣ್ಯಾರ ಆಗ್ಬೇಕು. ನೀವು ಹುಚ್ಚು ಚಕ್ಕರ್ ಬಂಗಾರ ತಂದ್ ಕೊಟ್ರೆ ಏನಾರು ತಂದ್ ಕೊಡ್ತಾರೆ, ಏನ್ ಮಾಡೋರು, ಹೊಲ ಮಾರ್ಕೊಡವ್ರ. ಹೆಂಗ ಶಾಣೆ, ಮಾತ್ನಾಗ ಬಾಳ ಶಾಣೆ ಇರ್ಬೇಕು. ಹಿಂಗ ಸಂಸಾರ ಮಾಡುದಂದ್ರೆ ಹೆಂಗ ಚಂದ ಇರ್ಬೇಕು. ಸಂಸಾರ ಚಂದ ಇರ್ಬೇಕಾದ್ರ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಹೆಂಡದ ಮಡಕೆಯನ್ನು ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ. ಸಂಸಾರ ಚಂದ ಇರ್ಬೇಕಾಗಿತ್ತು ಅಂದ್ರ, ನೀವು ಶ್ರೀಮಂತರಾಗ್ಬೇಕಾಗಿತ್ತಂದ್ರ, ಲಕ್ಷ್ಮೀ ದೇವಿ ನಿಮ್ ಮನೆಯಾಗ ಕಾಲ ಮುರ್ಕೊಂಡ ಇರ್ಬೇಕಾಗಿತ್ತಂದ್ರ ನೀವ್ ಹೆಂಗಿರ್ಬೇಕಂದ್ರ ಹೆಣ್ಮಕ್ಳು ಮನೆಯಾಗ ತುಡುಗು ಮಾಡಬಾರ್ದು, ಅಂದ್ರ ಸಾವ್ಕಾರಕ್ಕೆ ಬರ್ತಾರ. ನೀವ್ ತಲೆಯಾಗ ಇಟ್ಕೋರಿ ಇದನ್ನ ಎಲ್ಲಾರ. ಅದ ಗಂಡ ತಂದ ಅಂಗಿ ಹಾಕಿರ್ಬೇಕು, ಕಿಶೆದಾಗಿಂದ 200 ನೋಟ್ ಹೋಗಿರ್ಬೇಕು, ಎಲ್ಲಿ ಹೋಗೈತೆ ಅಂತ ಅದಂತಿರ್ಬೇಕು. ಯಾಕ ನನ್ನ ತುಡುಗಿ ಮಾಡಿ ಏನು, ನಾ ಏನ್ ಇಲ್ಲದಕ್ಕಿದೀನೇನು, ನಾ ಏನ್ ಕಾಣ್ಲಾರ್ದ ಬಂದಿನೇನು, ನಿಮ್ ಮನ್ಯಾಗ ರೊಕ್ಕ ಕಂಡಿನೇನು ಅಂತ ತಿಳ್ಕೊಂಡು ತಡ ದಡ ಚರ್ಗಿ ಎತ್ತಿ ಹೋಗೋದು, ಗಂಗಾಳ ಕಿತ್ತು ಹೋಗೋದು, ಹಿಂಗ ಮಾಡೋಣ ಆದಂತದ. ಇಲ್ಲ ನಾನ ಯಾರಿಗಾರ ಕೊಟ್ಟು ಬಂದಿರ್ಬೇಕು ಎಂದು ಸಾವ್ಕಾರ ಆಗಂಗಿಲ್ಲ ನೀವು. ಇನ್ನೊಂದ್ ಮಾತು ಹೇಳ್ಯಾರ, ಏನೋ ಏರಿ ನೀರುಂಬೊಡೆ, ಬೇಲಿ ಹೊಲವ ಮೈವಡೆ, ಮನೆಯೊಳಗೆ ನಾರಿ ಕಳುವಡೆ, ತಾಯಿಯ ಎದೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ. ಈ 4 ಮಾತು ಲಕ್ಷ ಕೊಟ್ಟ ಕೇಳ್ರಿ ನೀವು. ಹೊಲಕ್ಕ ಬೇಲಿ ಯಾಕೆ ಹಚ್ತಾರೋ? ಚಂದ ಆಗ್ಲಿ ಅಂತ ಹಚ್ತಾರೆ ಏನ್, ಗಾರ್ಡನ್ ಗತೆ ಕಾಣ್ಲಿ ಅಂತ ಹಚ್ತಾರೇನ್? ಎದಕ್ ಹಚ್ತಾರ ಬೇಲಿ? ದನ ಒಳಗ್ ಹೋಗ್ಬಾರ್ದಂತ ಬೇಲಿ ಹಚ್ತಾರ. ಆ ಬೇಲಿ ರಾತ್ರಿ ಎದ್ದು ಹೊಲ ಮೇಯಕತ್ತಿ ಅಂತ ಉಳಿತೈತೇನ ಹೊಲ? ಬೇಲಿ ಹೊಲ ಮೈ ಒಡೆ, ಬೇಲಿನ ಎದ್ದು ರಾತ್ರಿ ಹೊಲ ಮೇಯಕತ್ತಿರ ಹೊಲ ಉಳಿಯಾಕನ ಸಾಧ್ಯ ಇಲ್ಲ, ಹೌದಿಲ್ಲ? ಏರಿ ನೀರುಂಬೊಡೆ, ಏರಿ ಅಂದ್ರ ಗುಡ್ಡ ಮಡ್ಡಿ, ಮಳಿಯಾದ ನೀರು ತಳಗ ಬಿಡ್ಲಾರ್ದ ಅದನ್ನ ನುಂಗಿ ನೀರು ಕುಡಿತೆ ಅಂದ್ರ ಹಳ್ಳ ಆಗಂಗಿಲ್ಲ, ಹೊಳಿ ಆಗಂಗಿಲ್ಲ, ನೀರಾಗಂಗಿಲ್ಲ. ಏರಿ ನೀರು ಕುಡಿಯಾಕತ್ತಿದೆ ಅಂದ್ರ ಹಳ್ಳ ಬರುದಿಲ್ಲ ನಮಗ, ನೀರು ಕೆಳಗ್ ಬರುದಿಲ್ಲ.
ಏರಿ ನೀರುಂಬಡೆ. ನಾರಿ ಮನೆಯ ಕಳವಡೆ. ಮನೆಯಾಗ ಹೆಂಡತಿ ಜೋಳಕ್ಕ ಜೋಳ ತುಡುಗ್ ಮಾಡಾಕತ್ತಿಲ್ಲೋ, ರೊಕ್ಕಕ್ ರೊಕ್ಕ ತುಡುಗ್ ಮಾಡಾಕತ್ತಿಲ್ಲೋ, ಆಮೇಲೆ ಏನೇನೈತೆ ತುಡುಗ್ ಮಾಡಾಕತ್ತಿಲ್ಲೋ, ಬೆನ್ನಿಗೆ ಬೆನ್ನಿ ಮಾರಾಕತ್ತಿಲ್ಲೋ, ಹಾಲಿಗೆ ಹಾಲು ಮಾರಾಕತ್ತಿಲ್ಲೋ, ತಗೊಂಡು ತವ್ರ ಮನೆಗೆ ಹೋಗಿ ಜಿಲ್ಲಾ ಮಾಡ್ಕೊಂಡೆ, ತಾಲೂಕು ಮಾಡ್ಕೊಂಡೆ, ಬುಗಡಿ ಮಾಡ್ಕೊಂಡೆ, ತಿಗಡಿ ಮಾಡ್ಕೊಂಡೆ, ಮನೆ ಎಲ್ಲ ಹಾಳಗತಿಗೆ ಹಚ್ಚಿದ್ರೆ ಒಂದು ಸಾಹುಕಾರಕ್ಕೆ ಬರಂಗಿಲ್ಲ, ಲಕ್ಷ್ಮಿ ಬರಂಗಿಲ್ಲ ನಿಮ್ಮ ಮನೆಗೆ. ನೀವು ಶ್ರೀಮಂತರಾಗಬೇಕು ಅನ್ನೋದಿತ್ತಂದ್ರು ಹೆಣ್ಣು ಮಕ್ಕಳು ಒಂದು ಪೈಸಾನು ತುಡುಗು ಮಾಡಬಾರ್ದು. ಅವರಿಗೆ ಏನೂ ಇಲ್ಲದಂಗ ನೀವು ಇಡಬಾರ್ದು. ಅವರ ಮಾನ, ಅವರ ಪ್ರಾಣ, ಅವರ ರಕ್ಷಣೆ, ಅವರ ಶುಶ್ರೂಷು ನೀವು ಅವ್ರ ತಾಯಿ ತಂದೆ ಮರುವಂಗ ನೀವು ಇಟ್ಕೋಬೇಕು. ಹೇಳ್ಯಾರ ಅವ್ರಿಗೆ ಅಂತ ತಿಳ್ಕೊಂಡು ಹೆಂಗಾರ ಮಾಡೀರಿ. ಮತ್ ಹಂಗ ಹಿಡುವಂಗಿದ್ರ ಲಗ್ನ ಆಗ್ಬೇಕು, ಯಾಕಂದ್ರೆ ನೀವು ಯಾವ್ದಾರ ಒಂದ್ ಮಠಕ್ ಹೋಗ್ಬೇಕು. ಅವರ ಮಾನ, ಅವರ ಪ್ರಾಣ, ಅವರ ಸಂರಕ್ಷಣೆ. ಸೈಕಲ್ ಮೋಟರ್ ಮ್ಯಾಗ ಹೆಣ್ಮಕ್ಳನ್ನ ಹೆಂಗ ಹಿಂದೆ ಯಾಕೆ ಕುಂದರ್ಸ್ಕೊಂಡು ಹೋಗ್ತಾರ ಗೊತ್ತದ? ನನ್ನ ಪ್ರಾಣ ಹೋದ್ರೂ ನಿನ್ನ ಸಂರಕ್ಷಣೆ ಮಾಡ್ತೀನಿ, ಹಿಂದೆ ಕುಂದರು. ಹೌದಿಲ್ಲ? ಅವರ ಮಾನ ಪ್ರಾಣವನ್ನ ಸಂರಕ್ಷಣೆ ಮಾಡ್ತೀನಿ ಅಂತ ನೀನು ಪುರೋಹಿತನ ಕೈಯಾಗ ನೀರು ಬಿಟ್ಟು ಧರ್ಮದಿಂದಲೂ ಅರ್ಥದಿಂದಲೂ ಕಾಮದಿಂದಲೂ ನಾನಿನ್ನ ಸಂರಕ್ಷಣೆ ಮಾಡ್ತೀನಿ ಅಂತ ತಿಳ್ಕೊಂಡು ಪ್ರಮಾಣ ಮಾಡಿ ಲಗ್ನ ಆಗಿ ಬಂದಿಯಪ್ಪ. ನೀ ಆಕಿನ ಹಂಗ ನೋಡಿದ್ರ ನೀ ಖರೆ ಖರೆ ಮನುಷ್ಯ. ಹಂಗಿದ್ರನ ಲಗ್ನ ಆಗ್ಬೇಕು, ಇಲ್ಲಿ ಆಗಬಾರ್ದಂತ ನೇಮದ ಹೇಳ್ತಾ ಇದಾರ. ನಾರಿ ಮನೆಯೊಳು ಕಳುವಡೆ, ಹೆಣ್ಮಕ್ಳು ಮನೆಯೊಳಗ ತುಡುಗು ಮಾಡಬಾರ್ದು. ಯಾವ ಮನೆಯಾಗ ತುಡುಗು ಮಾಡ್ತಾರ ಆ ಮನೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಎದ್ರಾಗ ಬರದಾರ ಅಂತ ಹೇಳಿದ್ರೆ ಬ್ರಹ್ಮೋತ್ತರ ಕಾಂಡ ಅಂತ ಒಂದು ಪುಸ್ತಕದ ನೋಡ್ರಿ, ಅದ್ರಾಗೆಲ್ಲ ಹೇಳ್ಯಾರ. ಗೃಹಸ್ಥಾಶ್ರಮ ಧರ್ಮ ಅಂತ ಒಂದು ಗ್ರಂಥದ, ಅದರೊಳಗೆ ಹಿಂಗ ಬರದಾರ. ತಾಯಿಯ ಹಾಲು ನಂಜಾಗಿ ಕೊಲವಡೆ. ಕೂಸ ಎದೆ ಹಾಲು ಕೊಡು ಬದುಕ್ತದೆ. ಆ ಎದೆಯಾಗಿನ ಹಾಲ ಫೈಜನ್ ಆತಂದ್ರ ಕೂಸು ಬದುಕ್ತತೆ? ಇಲ್ಲ. ಹಿಂಗ ವ್ಯವಹಾರ ನಡೀತು ಅಂದ್ರ ಯಾರ ಸಂರಕ್ಷಣೆ ಮಾಡಬೇಕಾಗಿತ್ತು ಅವರೇ ನಮ್ಮನ್ನು ಕೊಲ್ಲಾಕತ್ತಿದ್ರೆ ನಾವು ಬದುಕುವುದು ಇನ್ನೆಲ್ಲಿ ಇನ್ನೆಲ್ಲದ? ಆದ್ದರಿಂದ ಬಸವಣ್ಣವರ ಕಾಲದಲ್ಲಿ ಏನ್ ಮಾಡಿದ್ರು? ಬಸವಣ್ಣವರಿಗೆ ಅನೇಕ ಪರೀಕ್ಷೆಯನ್ನು ಮಾಡಿದ್ರು. ರಾಜ ಮುನಿದರೆ ಏನು, ಅರಸ ಮುನಿದರೆ ರಾಜ್ಯವನ್ನ ತೊರೆಯಬಹುದು. ಗಂಡ ಶಿಟ್ಟಾದಂದ್ರ ಹೆಣ್ಮಗಳು ಒಂದ ನೀವು ಶಿಟ್ಟಾಗಿ ಏನಾರ ಅನ್ನಕತ್ತಿದ್ರ ಅಂದ್ರ ತವ್ರ ಮನೆಗೆ ಹೋಗ್ಬೇಡ್ರಿ, ಒಟ್ಟ ಸುಮ್ಮನೆ ಹೋಗಿ ಮಗ್ಗಲ ಮನೆಯಾಗ ಕುಂದ್ರಿ ಗಪ್ಪನ.
ಕಣ್ಣು ಕಟ್ಟಿ ಬಿಟ್ಟಂಗಾಕೈತಿ ಆಸಾಮಿಗೆ. ಏನ್ ಮಾಡ್ತೀರಿ? ಗೃಹಿಣಿ ಗೃಹ ಮುಚ್ಚತೆ. ನಾಲ್ಕು ಗ್ವಾಡಿಗೆ ಮನಿ ಅನ್ನಂಗಿಲ್ಲ. ಆ ಮನಿಯೊಳಗ ಒಬ್ಬಾಕಿ ಹೆಣ್ಮಗಳಿದ್ರ ಮನಿ ಆಕೈತಿ, ಇಲ್ಲಿಕ್ ಮನಿ ಆಗುದಿಲ್ಲ. ಅದು ಏನಾಕೈತಿ? ಧರ್ಮಶಾಲೆ ಆಕೈತಿ. ಗಂಡ್ಮಕ್ಕಳು ಮಲ್ಕೋತಾರ, ಹಾಸಿಗೆ ಹಂಗ ಬಿಟ್ಟು ಹೋಗ್ತಾರ, ತೆಗಿಬೇಕು ಅನ್ನೋದು ಗೊತ್ತಿಲ್ಲ. ಮಡಿಚಿ ನೆಟ್ಟಗ ಇಡಬೇಕು ಅನ್ನೋದು ಗೊತ್ತೈತೇನ ಅವ್ರಿಗೆಲ್ಲ? ಊಟ ಮಾಡಿ ಗಂಗಾಳ ತೊಳಿಬೇಕು ಅನ್ನೋದು ಅವ್ರಿಗೆ ಗೊತ್ತೈತೇನ್? ಇಲ್ಲ. ಜಳಕ ಮಾಡಿ ಅರ್ವಿ ಒಕ್ಕೋಬೇಕು ಅನ್ನೋದು ಗೊತ್ತೈತೇನ್? ಒಂದರ ಅಪ್ಪಗಳು ಚಲೋ ಮಾಡೋ ಕೆಲಸ ಎಲ್ಲ ನೀವು ಮಾಡೋದು, ಎಲ್ಲ ನೀವು ಮಾಡೋದು. ಅದಕ್ಕ ಮಾತೃ ಅಂತ ಎದಕ್ ಕರೆದ್ರು? ಬಾಲ್ಯದಲ್ಲಿ ತಾಯಿಯಾಗಿ ಸಂರಕ್ಷಣೆ ಮಾಡೋದು ಹೆಣ್ಣು, ವಯಸ್ಸಿನಲ್ಲಿ ಹೆಂಡತಿಯಾಗಿ ಸೇವೆ ಮಾಡುವುದು ಹೆಣ್ಣು, ಮುಪ್ಪಿನಲ್ಲಿ ಬಂದಾಗ ಸಂರಕ್ಷಣೆ ಮಾಡುವವರು ಹೆಣ್ಣು ಮಗಳು. ಹೆಣ್ಣು ಮಕ್ಕಳಂದ್ರೆ ಹೆಣ್ಣು ಮಕ್ಕಳಲ್ಲ, ಹೆಣ್ಣು ಮಗಳು ಅಂದ್ರೆ ಸಾಕ್ಷಾತ್ ಭಗವತಿ ಅಂತ ತಿಳಿಬೇಕು ನಾವು. ಹಿಂಗೆಲ್ಲ ಅದೇನು ಬಿಡು, ಹೆಣ್ಣು ಏನು ದಾಡು ಅನ್ನಬಾರದು. ಎಷ್ಟು ಸೇವಾ ಮಾಡ್ತಾರ ಅವರೆಲ್ಲ. ಮನೆಯೊಳಗ ಹೆಣ್ಮಗಳು ಏನ್ ಮಾಡಂಗಿಲ್ಲ. ಗಂಡನ ಕೂಡ ಜಗಳ ಆತು ಅಂದ್ರ ಸುಮ್ಮ ಒಂದ್ 2 ತಾಸು ಮಗ್ಗಲ ಮನೆಯಾಗ ಹೋಗಿ ಆರಾಮ್ ಕುಂತು ಬಿಟ್ರೆ ಸಾಕು, ಹುಡುಕೋತ ತಾನ ಬರ್ತಾನ. ಇನ್ನೊಂದ್ ಸಣ್ಣ ಮಾತು ಹೇಳಿ ನಿಮಗ್. ಚಂದ ಎರಡು ಗಂಡ ಹೆಂಡತಿ ಇದ್ದು ಊಟ ಮಾಡಿ ಕಟ್ಟಿ ಮ್ಯಾಗ ಹೊರಗ್ ಕುಂತಿದ್ದು. ಕುಂತಾಗ ಏನಾತಂದ್ರ, ಊಟ ಮಾಡಿ ಕುಂತಿದ್ರು, ಚಲೋ ಬೆಳದಿಂಗಳಿತ್ತು. ಆ ಬೆಳದಿಂಗಳ ಬೆಳಕಿಗೆ ಒಂದು ಗುಬ್ಬಿ ಚೋ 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 ಅಂತ ಹಾರ್ಕೋತ ಹೋತ್. ಹಾರ್ಕೋತ ಹೋಗುವಾಗ ಹೆಣ್ಮಗಳು ಅಂತ, ನೋಡ್ರಿ ಎಟ ಚಂದ ಧ್ವನಿ ಮಾಡ್ಕೊಂತ ಹೊಂಟದ ನೋಡು ಅಂತ ಅಕ್ಕಿ ಅಂದ್ಲು. ಏ ಅದು ಗಂಡ ಗುಬ್ಬಿ ಐತಿ, ಅದಕ್ಕೆ ಧ್ವನಿ ಚಂದ ಐತಿ ಅಂದ. ಏನಂದನ? ಅದು ಗಂಡ ಗುಬ್ಬಿ ಅದ, ಧ್ವನಿ ಚಂದದ ಅಂತಂದಾಗ ಈಕೆ ಅಂತಾಳ, ಏ ಗಂಡ ಮಕ್ಕಳ ಧ್ವನಿ ಬಾಳ ಒಡಕಿರ್ತದ, ಅದು ಹೆಣ್ಣು ಗುಬ್ಬಿ ಅದಕ್ಕ ಚಂದ ಐತಿ ಅಂತ ಆಕೆ. ಅವ ಗಂಡ ಅಂತಾನ, ಈಕೆ ಏನಂತಾಳ, ಹೆಣ್ಣು ಗುಬ್ಬಿ. ಇಬ್ರು ಜಗಳ ಮಾಡಕತ್ತಿದ್ರ. ಅದು ಗಂಡ ಐತೆ ಅಂತ ಹಾರಿ ಹೋಗ್ಬಿಟ್ಟೈತೆ ಅದು. ಅದು ಗಂಡ ಐತೆ ಅಂತ ಅಂತಾನ, ಅದು ಹೆಣ್ಣ ಐತೆ ಅಂತ ಈಕೆ ಅಂತಾಳ. ಬರೀ ಎಲ್ಲಾದ್ರಾಗು ನಿಂದ ಕರೆ ಅನ್ನವ್ನಿ ಅಂತ ಆಕಿ ಅಂತಾಳ, ನಿಂದ ನಡಿಲಂತೀನಿ ಅಂತ ಅವ ಅಂತಾನ. ಇಬ್ಬರಿಗೆ ಜಗಳ ಆತು. ಹೆಂಡತಿ ಹಾಕೆ ಕೊಂಡ್ಕೊಂಬಿ ಆಕೆ ಇದ್ದೂರಾಗ ತವ್ರ ಮನಿ ಇತ್ತು. ಆಕೆ ಕೇಳ್ತಾಳ, ರೈಟ್ ಹೇಳಿಲ್. 10:30 ಆಗಿತ್ತು, ಬಾಗ್ಲ ಬಡಲು. ಯಾಕ್ ತಂಗಿ ಈ ಹೊತ್ನ್ಯಾಗ ಬಂದೆ ಅಂದ ಅವ್ರ ಅಣ್ಣ. ಏನಿಲ್ಲಪ್ಪ, ಊಟ ಮಾಡಿ ಕುಂತಿದ್ದೀವಿ, ಒಂದ್ ಗುಬ್ಬಿ ಹೋತು, ಹೆಣ್ಣಂತ ನಾನಿ ಗಂಡಂತ ಒಂದ ಜಗಳ ಆತು, ಬನ್ನಿ ಬಡದ ನೋಡು ಬಾರ ಇರಂಗಾರ ಮನ್ಯಾಗ ಅಂದ. ಶಾಡ್ಯಾರ ಎದಿರಿ ಅಂದ.
ಮುಗಿಸ್ತೇನೆ, ಫೋನ್ ಮಾಡಾಕತ್ತಾರ ಮುಗಿಸ್ ಅಂತ ಹೇಳಿ. ಏನು ಇಷ್ಟೆಲ್ಲ ಆತ್ರೆ ಜಗಳ ಆತು. ಅವ ಬಂದ ನೋಡ್ತಾನ, ಒಳಗ್ ಹೋಗ್ಕಾನ, ಏನ್ ಒಳಗ್ ಬನ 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 ಏನಿಲ್ಲ ಇಲ್ಲ ಒಳಗ್. ಹೋಗಿ ಮುಂಜಾನೆ ಚಾ ಮಾಡ್ಕೊಳಕ್ ಬರಂಗಿಲ್ಲ, ನಾಷ್ಟಾ ಮಾಡ್ಕೊಳಕ್ ಬರಂಗಿಲ್ಲ, ಒಲಿ ಹಚ್ಚಾಕ್ ಬರಂಗಿಲ್ಲ. ಈಗಿನ ಗತಿ ಏನ್ ಗ್ಯಾಸ್ ಅನ್ ಏನೂ ಇಲ್ಲ, ಏನು ಬರ್ಲಿಲ್ಲ. ಹುಡುಗ ಬೆಳತನ ಮನ್ಕೊಂಡು ಚೋಳ ಕಡ್ದಂಗ ಚೋಳ ಕಡ್ದಂಗ ಆತ್. ಎದ್ದು ಮುಂಜಾನೆ ಹೋಗ್ಬೇಕತ್ತನ ಅಭಿಮಾನ ಕಾಡಾಕತ್ತು. ಒಂದಿನ ಬಿಟ್ಟ, 2 ದಿನ ಬಿಟ್ಟ, ಒಲಿ ಮನಿ ಎಲ್ಲ ತಣ್ಣಗಾಗಿತ್ತು. ಮಗ್ಗಲ್ದ ಓಣ್ಯಾಗ ಒಬ್ಬ ಮುದುಕ ಬಂದ, ಯಾಕೋ ತಮ್ಮ ಸೊರಗಿ ಎಲ್ಲ 2 ದಿನದಾಗ ಅಂದ. ಏನಿಲ್ರಿ, ಆಕಿ ಹೋಗ್ಯಾಳ. ಏನಾತ ಜಗಳ? ಗುಬ್ಬಿ ಹೆಣ್ಣ ಗಂಡ ಅಂದ. ನಾ ಕರ್ಕೊಂಡ್ ಬರ್ಲ ನನ್ನ? ಹೋಗಲ್ಲ, ಕರ್ಕೊಂಬರು. ಕರ್ಕೊಂಡ್ ಬಂದ್ರೆ ಸಾಕು ಮಾರಾಯ, ನೀ ನಮ್ಮ ಅಪ್ಪ ಬಂದಂಗ ಬಂದಿ, ನಮ್ ತಂದಿ ಬಂದಂಗ ಬಂದಿ ಅಂದ. ಕರಿಯಾಕ ಹೋಗ್ಕೊಡ್ದನ ಹುಡುಗಿ ಹೇಳ್ತಾಳ, ನೋಡ್ ಕಾಕ ನೀ ಕರಿಯಾಕ ಬಂದಿಯಪ್ಪ, ಅವ ಹೆಣ್ಣು ಗುಬ್ಬಿ ಅಂತ ಒಪ್ಕೊಂಡ್ರ ನಾ ಬರಾಕೆ ನೋಡು ಅಂದಕಿ. ಮುದುಕಂತಾನ, ಏನ್ ಹುಚ್ಚದಿಲ್ಲ ಹೆಣ್ಣು ಅಂದ್ಬಿಡು ಅಂತಂದ. ಆತ್ ಕಾಕ, ನೀ ಹೇಳ್ದಂಗ್ ಕೇಳ್ತೀನಿ. ಹುಡುಗ ಹೌದು ಅದು ಹೆಣ್ಣು ಗುಬ್ಬಿನ ಅಂತೂ. ಹುಡುಗಿ ಬಂದ್ 15 ದಿನ ಇದ್ಲು, ಮತ್ತ ಊಟ ಮಾಡಿ ಅದ ಕಟ್ಟಿ ಮ್ಯಾಗ ಕುಂತಿದ್ರು. ಅಲ್ರಿ, ನಾ ಏನ್ ತಪ್ಪು ಮಾತಾಡೀನಿ, ನೀ ಎಷ್ಟ್ ಸಿಟ್ಟಿಗೆ ಎದ್ದಿ, ಅದು ಆದದ್ದು ಕರೆ ಗಂಡು ಗುಬ್ಬಿ ಅಂದ ಕರಿಲೇನು ಕಾಕನ ಅಂತಕಿ, ಕರಿಯಲೇನು ಕಾಕ. ಹೀಗೆಲ್ಲ ಆತು ಅಂತಂದ್ರೆ ಜೀವನ ಆಗೋದಿಲ್ಲ. ಹೆಂಡತಿ ಗಂಡ ಶಟಗೊಂಡ ಅಂತಂದ್ರೆ ಒಂದಿಷ್ಟ್ ದಿನ ಇದ್ದು ಹೊಳ್ಳಿ ಬಂದ ಪ್ರೀತಿಯನ್ನು ಪಡ್ಕೊಳಕ್ ಬರ್ತದ. ಜಂಗಮ ಮುನಿದರೆ, ಜಂಗಮ ಅಂದ್ರ ಬ್ರಹ್ಮಜ್ಞಾನಿ, ಗುರು, ಗುರುದೇವ. ಸದ್ಗುರುವಿನ ಜನ್ಮ ನಿಷ್ಫಳ, ಸದ್ಗುರುವಿನ ದುಃಖ ಸಕಲ, ಸದ್ಗುರುವಿನ ತಳಮಳ ಜಾನಾರ नाही. या कर्दमाचा विचार करू जाणती योगेश्वर, क्षीर आणि नीर राजहंस निमडते. ನೀ ಸದ್ಗುರುವಿನನ್ನ ಮಾಡ್ಕೊಂಡಿಲ್ಲ, ಸದ್ಗುರು ನಿನ್ನ ಮ್ಯಾಗ ಸಿಟ್ಟಾಗ್ಯಾನಂದ್ರ ನಿನ್ನ ಜನ್ಮ ಏನಾಕೈತಿ ಅಂದ್ರ ನಿರರ್ಥಕ ಆಗ್ತದೆ. ಹೌದಿಲ್ಲ? ಗುರುದೇವ ಒಮ್ಮೆ ಶಟಗೊಂಡ ಅಂದ್ರೆ ಇನ್ಯಾರು ನಮ್ಮನ್ನು ಸಂರಕ್ಷಣೆ ಮಾಡವ್ರು? ಗುರುದೇವ ಮುನಿಸಿಕೊಂಡ ಅಂದ್ರೆ, ಗುರುದೇವ ಸಿಟ್ಟಿಗೆದ್ದ ಅಂದ್ರೆ, ಗುರುದೇವ ನಮ್ಮನ್ನ ಲಕ್ಷಿಸದ ಹೋದ್ರೆ ಇನ್ಯಾರು ನಮ್ಮನ್ನು ಸಂರಕ್ಷಣೆ ಮಾಡೋರು? ಗುರು ಬಹಳ ಶ್ರೇಷ್ಠದನ. ಗುರುವಿನ ವಿನಃ ಜನ್ಮ ನಿಷ್ಫಲ ಆಗ್ತದೆ, ಜನ್ಮ ನಿರರ್ಥಕ ಆಗ್ತದೆ. ನಮ್ಮ ಜನ್ಮ ಬಂದದ್ದು ಅನ್ಯಶ್ರೀ ಆಗಿ ಶರೀರ ಹೋಗ್ತೈತೆಪ್ಪ. ಗುರುದೇವ ಏನ್ ಮಾಡ್ತಾನಂದ್ರ ಗುರುವಿನ ಶಟ್ಕೊಳ್ಳಾರ್ದಂಗ ಗುರುದೇವ ಪ್ರಸನ್ನ ಆಗುವಂಗ ಸೇವಾ ಮಾಡಿ, ತನುವಿನಿಂದಲೂ ಮನಸ್ಸಿನಿಂದಲೂ ವಾಣಿಯಿಂದಲೂ ಗುರು ಸೇವೆಯನ್ನು ಮಾಡಿ ಗುರು ಕೃಪೆಗೆ ಪಾತ್ರರಾಗಿ ಅಂದ್ರ ಮನುಷ್ಯ ಜನ್ಮ ಅಂತಕ್ಕಂಥದ್ದು ಸಾರ್ಥಕ ಆಗ್ತದೆ. ಸಮಯ ಬಹಳ ಆಗಿದೆ. ಅದೆಲ್ಲ ಸಮಯ ಬಹಳ ಆಗಕ್ ನೀವ ಕಾರಣ. 9ಕ್ಕೆ ಬಂದಿರ್ ನೀವೆಲ್ಲ.
ನಾವ್ ಹಂಗ ಹೇಳಿ ಹೇಳ್ತೀವಿ, ನೀವು ಇಷ್ಟೊತ್ತಿಗೆ ಬರ್ತೀರಿ. ಬಹಳ ಮಂದಿ ಸ್ವಾಮೀಜಿಯವ್ರು ಬಂದಿರ್ತಾರೆ, ಬಹಳಷ್ಟು ಮಾತಾಡೋರು ಇರ್ತಾರೆ. ನೀವು ಮುಂಜಾನೆ ಒಂದು ಪ್ರವಚನ ಐತಿ, ಮುಂಜಾನೆ ಮುಗೀತಿ ಬಿಡಂತ ಕುಂತ್ರ ನೀವು ಇರ್ಲಿಕ್ಕೂ ನಾವು ಹೇಳಿ ನಾವು ನಮ್ಮ ಊರಿಗೆ ಹೋಗ್ಬಿಡ್ತೀವಿ. ಕಳ್ಕೋಬ್ಯಾಡ್ರಿ, ಮುಂಜಾನೆ ಬನ್ರಿ ಅಂತ ಹೇಳಿ ಎರಡು ವಾಕ್ಯಗಳನ್ನ ಸದ್ಗುರುಗಳ ಚರಣ ಕಲ್ಪಿಸಿ ಈ ವಿಷಯಕ್ಕೆ ವಿರಾಮ.